ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಒಬ್ಬ ವ್ಯಕ್ತಿ ವ್ಯಕ್ತಿತ್ವ ಉಳ್ಳಂಥವ್ರು, ಮನುಷ್ಯತ್ವ ಇರ್ತಕ್ಕಂಥವ್ರು, ಮನಸ್ಸುಗಳನ್ನ ಅರ್ಥ ಮಾಡ್ಕೊಳ್ಳುವಂಥ ವ್ಯಕ್ತಿ ನಮಗೆ ಬೇಕು ಅನ್ನೋ ಕಾರಣದಿಂದ ಜಿಲ್ಲೆಯ ಎಲ್ಲ ಶಾಸಕಗಳನ್ನು ನಾವು ಸೇರಿಬಿಟ್ಟು ಇವತ್ತು ನಾವು ಸೋಮಶೇಖರ್ ಅವರಿಗೆ ಚೀಫ್ ಸೆಕ್ರೆಟರಿ ಆಗಿ ಇಲ್ಲಿ ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕರಾಗಿ ನಾವು ತಗೊಂಡಿದ್ದೀವಿ. ನಮ್ಮಂತೆ ಯಾವತ್ತೂ ಕೂಡ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾರೆ. ನಾವು ಹೇಳಿದ ಕೆಲಸ ಅದರಲ್ಲಿ ಬಹಳ ಮುಖ್ಯವಾಗಿ molakalmuru ತಾಲೂಕು ಸೇರಿರ್ತಕ್ಕಂಥವು ಈ ಭಾಗದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಬಹಳ ಹತ್ತಿರದಲ್ಲಿ ಸ್ಪಂದಿಸಿ ಸಾಕಷ್ಟು ಕೆಲಸಗಳನ್ನು ಕೂಡ ನಮಗೆ ಮಾಡಿಕೊಟ್ಟಿದ್ದಾರೆ, ಮುಂದೆನೂ ಮಾಡ್ತಾ ಇದ್ದಾರೆ. ಅಂಥವ್ರು ಇವತ್ತು ಚೀಫ್ ಸೆಕ್ರೆಟರಿ ನಮ್ಮ ಜಿಲ್ಲೆಗೆ ಡೆಪ್ಟಿ ಕಮಿಷನರ್ ಕೂಡ ಬರಬೇಕಾಗಿತ್ತು ಇವತ್ತು ವೆಂಕಟೇಶ್ ಅವರು. ಅವರು ಕೂಡ ಹಿಂದೆ ನಾನು MLA ಮನೆಗೆ ಹೋಗೋದು ಅಂತ ನಾನು ಹೇಳಿದೆ. ಹಂಗೆ ಮಾಡಬೇಡಿ ಸರ್, ಭಾರಿ ಟ್ರೈಬಲ್ಸ್ ಹೆಚ್ಚಿಗಿದ್ದಾರೆ ಸೌತ್ ಆಫ್ರಿಕಾ, ಅಲ್ಲಿ ಒಂದ್ಸಲ ಹೋಗಿ ಬಂದ್ಬಿಡೋಣ ಅಂತಂದ್ರು. ಹಂಗೇನಾದ್ರೂ ನಿಜವಾಗ್ಲೂ ಅವಕಾಶ ಕೊಟ್ಟರೆ ಅಲ್ಲಿಗೆ ಹೋಗ್ಬಿಟ್ಟು MLA ಆಗ್ಬೇಕು ಅಂತ ಆಸೆ ಇದೆ ಸೋಮಶೇಖರ್ ನನಗೆ. ಸೌತ್ ಆಫ್ರಿಕಾದಲ್ಲಿ ಒಂದ್ಸಲ ಹೋಗಿ ಬಂದ್ಬಿಡೋಣ ಅಂತ. ಹೀಗಾಗಿ ಜನಾಭಿಪ್ರಾಯ, ಜನ ಪ್ರೀತಿ ವಿಶ್ವಾಸಗಳು, ಬಡತನ ಎಲ್ಲಿರುತ್ತೋ ಅಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿಗೆ ಯಾವತ್ತೂ ಕೂಡ ಗೌರವ ಇರುತ್ತೆ, ಜನಗಳು ಮನ್ನಣೆ ಇರುತ್ತೆ. ನಮ್ಮ ತಾಲೂಕಿನಲ್ಲಿ ಅಸಿಸ್ಟೆಂಟ್ ಕಮಿಷನರ್ ನಮ್ಮ ಸ್ನೇಹಿತರು ಕಾರ್ತಿಕ್ ಅವರು, ನಮ್ಮ ತಿಮ್ಮಪ್ಪನವರು, ನಾನು vijayanagaraದಲ್ಲಿ MLA ಆದಾಗ ಅವರಿಗೆ ನಾನು ಡೆಪ್ಟಿ ಸೆಕ್ರೆಟರಿ ಆಗಿ ಅಲ್ಲಿ ಅವರು ಜಿಲ್ಲಾ ಪಂಚಾಯತ್ನಲ್ಲಿ ಕೆಲಸ ಮಾಡಿರೋರು. ಜಗದೀಶ್ ತಹಶೀಲ್ದಾರ್ ಅವರು, ನಾನು ಕೂಡ್ಲಿಗಿಯಲ್ಲಿ MLA ಆಗಿರ್ಬೇಕಾದ್ರೆ ನಾನು ತಹಶೀಲ್ದಾರ್ ಅವರು. ನಾಗನಗೌಡರು ಇಲ್ಲೇ ಕೂತಿದ್ದಾರೆ, ನಾನು ಅಲ್ಲಿ MLA ಆಗಿರ್ಬೇಕಾದ್ರೂ AEE PWD department ಅಲ್ಲಿ ಇದ್ರು. ಹೀಗೆ ಬಹಳ ಜನ ಅಧಿಕಾರಿಗಳು ಕೂಡ ಎಲ್ಲೆಲ್ಲಿಂದೋ ಎಲ್ಲೆಲ್ಲಿ ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೇ ಬರ್ತಾ ಇದ್ದೆ. ಅದು ನನ್ನ ಅದೃಷ್ಟ, ನನ್ನ ಸೌಭಾಗ್ಯದ ಇಷ್ಟನೇ. ನಾನು ಅದೃಷ್ಟ ಪಟ್ಟಿದ್ದೀನಿ. ನಮ್ಮ ತಾಲೂಕಿನಲ್ಲಿ ತಾಲೂಕು ಆಡಳಿತ ತುಂಬಾ ಸೊಗಸಾಗಿ, ಚೊಕ್ಕಟವಾಗಿ, ಸುಂದರವಾಗಿ ಯಾರಿಗೂ ಸಮಸ್ಯೆಗಳನ್ನ ಉಲ್ಬಣ ಆಗ್ಲಿಕ್ಕೆ ಅವಕಾಶ ಕೊಡದಲೇ ಮಾಡ್ಕೊಂಡು ಹೋಗ್ತಕ್ಕಂಥ ಅಧಿಕಾರಿಗಳೇನಾದ್ರೂ ಇದ್ರೆ ಇಡೀ chitradurgaದ ಎಲ್ಲಾ ತಾಲೂಕು ಕೂಡ ಒಂದು molakalmuru ಕೂಡ ಮೊದಲನೇ ಸ್ಥಾನದಲ್ಲಿ ಬರುತ್ತೆ. ಉದಾಹರಣೆಗೆ ಈ ಜನ ಹೆಂಗಂದ್ರೆ ಬಹಳ ಜನ ಬಯಸ್ಕೊಂಡ್ರು ನನ್ನ ಹತ್ರ. MP election ಅಂತ ಓಟ್ ಹಾಕ್ಲಿಲ್ಲ ಅಂದ್ರೆ ನೀನು ಇನ್ನೊಂದ್ಸಲ ನೋಡ್ಕೊಳ್ತೀನಿ ಅನ್ನೋ ಧಮಕಿ ಕೂಡ ಕೊಟ್ಬಿಟ್ಟಿವಿ ನಾವು. ಅವೆಲ್ಲ ಭಯದಿಂದ ಓಟ್ ಹಾಕಿರ್ತಕ್ಕಂಥ ಜನ ಅಲ್ಲ, ಅದು ಬಹಳ ವಿಶ್ವಾಸ ಪ್ರೀತಿಯಿಂದ ಓಟ್ ಹಾಕಿರ್ತಕ್ಕಂಥ ಕೆಲಸ ಇಡೀ ಕರ್ನಾಟಕದಲ್ಲಿ ಮಾಡ್ತಾರೆ. ಮೊನ್ನೆ MP election ನಡೆದಾಗೆ ನಮ್ಮ ಸ್ನೇಹಿತರು ನಮ್ಮ ಸೋಮಶೇಖರ್ ಅವರಿಗೆ ಹೇಳ್ತಾ ಇದ್ರು, ಎಲ್ಲ ತಾಲೂಕುಗಳಲ್ಲಿ ಕೂಡ 10-15 ಸಾವಿರ ಬಿಜೆಪಿಗೆ ಲೀಡ್ ಆಯಿತು. ಈ ತಾಲೂಕು ಮಾತ್ರ 26,000 ಜನ, 26,000 ಮೀರಿ ಓಟ್ ಹಾಕಿದ್ರಲ್ಲ ಸರ್ ನೀವೆಲ್ಲ, ಹೆಸರು ಎಲ್ಲಿಗೋ ಬಂತು. ನನಗೆ ಹೆಸರು ಬೇಕಾಗಿಲ್ಲ, ಕೊಸರು ಬೇಕಾಗಿಲ್ಲ, ನಾನು ಯಾವಾಗಲೂ ಆ ಸಂತೋಷ ಪಟ್ಟೇ ಇಲ್ಲ. ಮಾಡಿದಾಗೆ ಮತ್ತೆ MLA ಆಗಬೇಕು. ಕೊನೆ ದಿನಗಳಲ್ಲಿ ನನ್ನ ಮನೆ ಮುಂದೆ ನಾನು ಇಲ್ಲಿ 4 ವರ್ಷ ಸತತವಾಗಿ MLA ಆಗಿರಲಿ, 5ನೇ ಸಲ ಆಗಬೇಕು ಅಂತ ಆಸೆ ಪಟ್ಕೊಂಡು ಬಂದೆ. ಬಹಳ ಜನ ಹೇಳಿದ್ರು ಈ ಸರಿ ಮಾತ್ರ ಗ್ಯಾರಂಟಿ ಸೋಲು ಸೋಲು ಅಂತೇಳಿ. ಕೆಲವರು ನನ್ನ ಸ್ನೇಹಿತರು ಬಂದ್ಬಿಟ್ಟು, ಅಣ್ಣ ನೀನು ಎಷ್ಟೇ ಸಾರಿ ಇದು ಎಲೆಕ್ಷನ್ ಅಲ್ಲಿ ಗೆದ್ದಿರೋದು ಒಂದು 6ಪ್ಪ ಅಂತೇಳಿ. ಈಗ molakalmuru 7 ಆಗುತ್ತಲ್ಲ ಅಣ್ಣ, 7 ಬೀಳು ಅಂತೇಳಿ, 7 ಬೀಳು ಅನ್ನೋದೊಂದು ಇದೈತೆ, ಇಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಗ್ಬೋದೇನೋ ಅಂತ ಹೇಳಿ ಹೇಳಿದ್ರು ನನ್ನ ಸ್ನೇಹಿತರು. ಅದಕ್ಕೆ ನಾನು ಉತ್ತರ ಕೊಟ್ಟೆ. ನಾನು ನನ್ನ ನಿನ್ನ ಮನಸ್ಸಲ್ಲಿ ಆ ಭಾವನೆ ಇರ್ಬೋದಮ್ಮ, ಜನಗಳ ಮನಸ್ಸಲ್ಲಿ ಇಲ್ಲ. ಜನ ಏನು ಅವರು ನಮ್ಗೆ ಆಶೀರ್ವಾದ ಕೊಡ್ತಾರೆ, ಅಭಿಮಾನ ಮಾಡಿ ಒಂದು ಒಳ್ಳೆ ಕೊಡುಗೆ ಕೊಡಬೇಕು ಅನ್ನೋ ಒಂದು ಆಸೆ. ಈ ಕೆಲಸನ ನಾವು ಚಾಚು ತಪ್ಪದೆ ಎಲ್ಲ ಅಧಿಕಾರಿಗಳು ಕೂಡ ಇವತ್ತು ಕರೆಸ್ಕೊಂಡು ಒಂದು ಮೆಸೇಜ್ ಕೊಡ್ತಕ್ಕಂಥ ಮೂಲಕ ಇಲ್ಲಿರ್ತಕ್ಕಂಥ ಬಡ ಜನಗಳಿಗಾಗ್ಲಿ, ಇಲ್ಲಿ ಬರ್ತಕ್ಕಂಥ ನೀರಾವರಿ ಯೋಜನೆಗಳನ್ನಾಗ್ಲಿ, ಅನೇಕ ಸವಲತ್ತುಗಳನ್ನು ಹಾಕ್ಬಿಟ್ಟು ಈಗ ಹಂತ ಹಂತವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸರ್ಕಾರದಲ್ಲಿ ಅನುದಾನಗಳ ಕೊರತೆ, ಅದು ಕಾರಣ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳ ಹಿನ್ನೆಲೆಯಲ್ಲಿ ಸ್ವಲ್ಪ ನಮಗೆ ಎಡವಟ್ಟಾಗಿದೆ. ಅದು ಮುಂದಿನ ದಿನಗಳಲ್ಲಿ ಅದು ಸರಿಪಡಿಸ್ತಾರೆ, ಸರಿಪಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಮುಂದೆ ಕೂಡ ಒಳ್ಳೆ ಕೆಲಸಗಳು ಕೂಡ ಈ ಕ್ಷೇತ್ರಕ್ಕೆ ನಾವು ಕೊಡುಗೆಯಾಗಿ ಕೊಟ್ಟೇ ಕೊಡ್ತೀವಿ, ಕೊಡ್ತೀವಿ ಕೂಡ. ಆ ಕೆಲಸ ನಾವು ಮಾಡ್ತಾ ಇದ್ದೀವಿ. ಈಗ ಹಂತ ಹಂತವಾಗಿ ಆ ಕೆಲಸ ಪ್ರಾರಂಭ ಆಗಿದೆ. ಈ ಮಾಡ್ತಕ್ಕಂಥ ಮುಂದಿನ ಕೆಲಸಗಳಿಗೆ ನಮಗೆ ಇರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು ವೇದಿಕೆ ಮೇಲೆ ಇರ್ತಕ್ಕಂಥ ಸ್ವಲ್ಪ ಸಹಕಾರ ಕೊಟ್ಟರೆ ಬಹಳ ಅನುಕೂಲ ಆಗುತ್ತೆ. ಕಾರ್ತಿಕ್ ಅವರು ಮುದ್ದು ಮುದ್ದಾಗಿದ್ದಾರೆ, ಗುಂಡು ಗುಂಡಿಗೆ. ಅವ್ರ ಮನಸ್ಸು ಯಾವಾಗಲೂ ನಗ್ತಾ ಇರ್ತಾರೆ, ಅವ್ರು ಏನ್ ಕೇಳಿದ್ರು ನಗ್ತಾ ಇರ್ತಾರೆ. ಹೀಗಾಗಿ ಅವ್ರು ನೋಡಿದ್ರೆ ನಿಜವಾಗ್ಲೂ ನಮಗೂ ತುಂಬಾ ಖುಷಿ. ಒಂದು ಫೋನ್ ಎತ್ತಿ ಇಂಥ ಪರಿಸ್ಥಿತಿ ಹಿಂಗಾಗಿದೆ, ಇಂಥದ್ದೈತೆ ಅಂತ ಹೇಳಿದ್ರೆ ಅರ್ಧ ಗಂಟೆಲ್ಲೇ ಸೈನ್ ಮಾಡಿ ಕಳ್ಸಿರ್ತಕ್ಕಂಥ ವ್ಯಕ್ತಿ ಅವ್ರು. ಅರ್ಧ ಗಂಟೆಗೆ ಯಾವ್ದು ಹೇಳಿ ಸರ್, ಮೊದಲು molakalmuruದಿದ್ರೆ ಮೊದಲು ಆದ್ಯತೆ ಮೇಲೆ ಮಾಡ್ತಾರೆ. ನಮ್ಮ ಸೋಮಶೇಖರ್ ಅವರು ಕೂಡ ಮೀಟಿಂಗ್ಗಳಲ್ಲಿ ಎಲ್ಲ ಸಿಕ್ಕಾಗೆ, ಸರ್ molakalmuruದು ಏನಾದಿದ್ರೆ ಕೊಟ್ಬಿಡಿ, ನಾನು ಈಗಲೇ ಮಾಡ್ಬಿಡ್ತೀನಿ. ನಾನು ಮೊನ್ನೆ KDP meeting ಹೋದ ಸಂದರ್ಭದಲ್ಲಿ ಡೆಪ್ಟಿ ಕಮಿಷನರು, AC ಅವರು, ನಮ್ಮ DC ಅವರು, ಸೋಮಶೇಖರ್ ಅವರೆಲ್ಲರಿದ್ರು. KDP ಮೀಟಿಂಗ್ನಲ್ಲಿ ನಾನು ಅರ್ಧಕ್ಕೆ ಎದ್ದು ಬಂದೆ. ನಾನು 1 ಗಂಟೆಗೆ ಅಲ್ಲಿ ಕೂತ್ಕೊಂಡು, ಸರ್ ಇನ್ನು 2 ಗಂಟೆಯಿಂದ ಮೀಟಿಂಗ್ ಆಗಲೇ ಎದ್ದು ಹೋಗ್ತೀರಲ್ಲ ಅಂತೇಳಿ.
ನಾನು ಜಿಲ್ಲೆ ಮಟ್ಟಕ್ಕೆ ಮಾತಾಡೋಂಥ ದೊಡ್ಡ ಗುಣ, ದೊಡ್ಡ ಮನಸ್ಸು ನನಗೆ ನನ್ನ ಕೈಲಿ ಆಗಲ್ಲ. ನಾನು ಮಾತಾಡೋದು ನನ್ನ ತಾಲೂಕಿಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಮಾತ್ರ ನಾನು ಮಾತಾಡ್ತೀನಿ. ಇಲ್ಲಿ ಅವಕಾಶಗಳಿಲ್ಲ. ಈ ಕಾರಣದಿಂದ ನಾನು ಎದ್ದು ಹೋಗ್ತೀನಿ. ಎದ್ರು ಕೂಡ ಜವಾಬ್ದಾರಿಯುತವಾಗಿ ಹೋಗ್ತಾ ಇದ್ದೀನಿ ನೋಡಿ. ಹೆಂಗೆ ಅಂತ ಹೇಳಿದ್ರೆ, ಜವಾಬ್ದಾರಿ ನಿಮ್ಮ ತಲೆ ಮೇಲೆ ಇಟ್ಟು ಹೋಗ್ತೀನಿ ಅಂತ ಹೇಳಿದ್ರೆ, ಹೌದಾ ಸೋಮಶೇಖರ್? ನಾನು ನಿಮ್ಮ ತಲೆ ಮೇಲೆ ಹಾಕಿ ಹೋಗ್ತಾ ಇದ್ದೀನಿ, ಮುಂದೆ ನೀವು ನೋಡ್ಕೋಬೇಕು, ನನ್ನ ಪರವಾಗಿ ನೀವು ಇಲ್ಲಿ KLP meeting ನಡೆಸಿರಿ ಅಂತ ಹೇಳ್ಬಂದೆ. ಡೆಪ್ಟಿ ಕಮಿಷನರ್ ಕೂಡ ಫೋನ್ ಮಾಡಿ ಈ ಥರ ಇದೆ, ಇಮ್ಮಿಡಿಯೇಟ್ ಆಗಿ ಬಹಳ ಇಂಪಾರ್ಟೆಂಟ್ ವರ್ಕ್ ಅದು, ಇಡೀ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ, ಅದ್ರಲ್ಲಿ ನಮ್ಮ ತಾಲೂಕು ಸೇರ್ಕೊಳ್ಳುತ್ತೆ, ಅಲ್ಲಿ ಹೋಗ್ತಾ ಇದ್ದೇನೆ ಅಂತ ಹೇಳಿದ್ರೆ ನಾನು ಹೇಳಿದೆ ಚೀಫ್ ಸೆಕ್ರೆಟರಿ ಅವ್ರಿಗೆ, ನಮ್ಮ ಸೋಮಶೇಖರ್ ಅವ್ರಿಗೆ ಕಳಿಸಿ ನೀವು ಅಂತ. ಅವರು ಕೂಡ ಬಂದ್ಬಿಟ್ಟಿಲ್ಲ, ನಾನು ನೋಡ್ಕೊಳ್ತೀನಿ, ನಾನು ಹೋಗ್ಲೇಬೇಕು ರಾಂಪುರಕ್ಕೆ ಅಂತ ಹೇಳ್ಬಿಟ್ಟು ಬಹಳ ಅಭಿಮಾನ ಪ್ರೀತಿಯಿಂದ ಈ ಭಾಗದಲ್ಲಿ ಬಂದರು. ಸರ್, ಹಿಂದಿನಿಂದ ನಾವು ಡೆಪ್ಟಿ ಕಮಿಷನರ್ ನೋಡಿದ್ವಿ, NC Muniyappa ನೋಡಿದ್ವಿ, ಬಸವರಾಜ್ ಅವ್ರು ನೋಡಿದ್ವಿ, ತುಂಬ ಜನ ಇಲ್ಲಿ ಬಂದಿರತಕ್ಕಂಥ ಡೆಪ್ಟಿ ಕಮಿಷನರಲ್ಲಿ ಇಲ್ಲಿ ಮೂಲ ಗುಂಪಾಗಿರ್ತಕ್ಕಂಥದ್ದು, ಜೊತೆಗೆ ಹಿಂದುಳಿದ ಪ್ರದೇಶದಲ್ಲಿ ಅತ್ಯಂತ ಹಿಂದುಳಿದ ಪ್ರದೇಶ ಆಗಿರ್ತಕ್ಕಂಥ ಈ molakalmuru Nanjundappa ಅನುಷ್ಠಾನ ಪ್ರಕಾರ ನಮ್ಮದು ಬಹಳ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಪ್ರದೇಶ ಇದು. ಅಂಥ ಒಂದು ಪ್ರದೇಶದಲ್ಲಿ ಬಹಳಷ್ಟು ಜನ ಡೆಪ್ಟಿ ಕಮಿಷನರ್ಸ್ ವಾರಕ್ಕೆ ಒಂದು ಸಾರಿ ಬಂದ್ಬಿಟ್ಟು IBL ಅಥವಾ ತಹಶೀಲ್ದಾರ್ ಆಫೀಸಲ್ಲಿ ಕೂತ್ಕೊಂಡು ನಮ್ಮಂಥವ್ರು ಯಾರಾದರೂ ಗೊತ್ತಿದ್ರೆ ನಮ್ಮಂಥವ್ರು ಕಲ್ಸ್ಕೊಂಡು ಅಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅವಲೋಕನ ಮಾಡ್ತಾ ಇದ್ರು. ಕಲ್ಸ್ಕೊಂಡು IBL ಊಟ ಹಾಕ್ಸ್ಬಿಟ್ಟು ವಿಷಯ ತಿಳ್ಕೊಳ್ತಿದ್ರು. ಈಗಾಗಿರ್ತಕ್ಕಂಥ ಒಳ್ಳೊಳ್ಳೆ ಡೆಪ್ಟಿ ಕಮಿಷನರ್ಸ್, ನಾನು ಒಂದ್ಸರಿ ಮುನಿಯಪ್ಪ ಅವ್ರನ್ನ ಕೇಳ್ತಾ ಇದ್ದೆ, ನಾನು MLA ಆದ್ಮೇಲೆ ಅವರು ಪ್ರಿನ್ಸಿಪಾಲ್ ಸೆಕ್ರೆಟರಿ ಆಗಿದ್ರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ. ನಮ್ಮ ಕಡೆ ಜಾಸ್ತಿ ಬರ್ತಾ ಇತ್ತಲ್ಲ, ಏನಿತ್ತು ಸರ್ ಅಲ್ಲಿ ನಿಮಗೆ ಎಂಥ ಒಂದು ಲಾಭ ಅಂತ ಹೇಳಿದ್ರು. ನಾನು ಬರ್ತಕ್ಕಂಥದ್ದಲ್ಲಿ ಏನು ಲಾಭ ಇರಲಿಲ್ಲಪ್ಪ, molakalmuru ಬಂದರೆ ಶಾಂತಿ ಇದೆ, ಸಮಾಧಾನ ಇರುತ್ತೆ, ಅರ್ಜೆನ್ಸಿ ಇರಲ್ಲ. ಅಲ್ಲಿ ಬಂದ್ರೆ ಒಂದು ತುತ್ತು ಊಟ ಹೆಚ್ಚಿಗೆ ಹೋಗುತ್ತೆ. ನಾವು ಬೇರೆ ಕಡೆ ಹೋಗ್ಬಿಟ್ರೆ ಟೆನ್ಷನ್ ಟೆನ್ಷನ್ ಟೆನ್ಷನ್. ಅಲ್ಲಿ ಹೋಗ್ಬಿಟ್ರೆ ಭಾರಿ ಸಂತೋಷ ಪ್ರೀತಿಯಿಂದ ನಾವು ಬರ್ತೇವೆ, ಅದಕ್ಕೋಸ್ಕರ ನಾವು ಅಲ್ಲಿ ಹೋಗ್ತಿದ್ವಿ. ನಾನು ಯಾಕೆ ಹೇಳಿದ್ರೆ ಇಂಡೈರೆಕ್ಟ್ ನಮ್ಮ ಸೋಮಶೇಖರ್ ಕೂಡ ವಾರಕ್ಕೊಂದ್ಸರಿ ಈ ಕಡೆ ಹೋದ್ರೆ ಯಾವುದೂ ಹೋಗೋದಿಲ್ಲ, ಯಾವುದೂ ಮುಂದಕ್ಕೆ ಹೋಗೋದಿಲ್ಲ. ಹೀಗಾಗಿ ಅವ್ರ ಸಹಕಾರ ನಾವು ಅಡ್ಜಸ್ಟ್ ಮಾಡ್ಕೊಂಡು ಅವ್ರನ್ನೆಲ್ಲ ಗೌರವ ನೋಡಿಕೊಂಡು ಗೌರವವಾಗಿ ನೋಡಿಕೊಂಡು ನಾವು ಕೆಲಸ ಮಾಡ್ಕೊಂಡು ಹೋದ್ರೆ ಎಲ್ಲನೂ ಆಗ್ತಾರೆ, ಎಲ್ಲ ಕೆಲಸಗಳು ಕೂಡ ಒಳ್ಳೇದಾಗುತ್ತೆ. ಹೀಗಾಗಿ ಸಾರ್ವಜನಿಕರಲ್ಲಿ ಕೂಡ ಸಮಾಧಾನ ಇರಬೇಕು, ಸಮಾನತೆ ಚಿಂತನೆ ಇರಬೇಕು, ಕೆಲಸ ತಗೊಳ್ಳಂತ ಒಂದು ಆದರ್ಶದ ವ್ಯಕ್ತಿತ್ವ ಕೂಡ ನಾವು ಪ್ರತಿಯೊಬ್ಬರು ಬೆಳೆಸ್ಕೋಬೇಕು. ಇವತ್ತು ನಾವು ಗ್ಯಾರಂಟಿ ಸಮಾವೇಶದ ಹಿನ್ನೆಲೆಯಲ್ಲಿ ಸಾಕಷ್ಟು ಫಲಾನುಭವಿಗಳು ಕೊಟ್ಟು ಒಬ್ಬೊಬ್ಬರು ಒಂದೊಂದು ಇಲಾಖೆಯಲ್ಲಿ ನಾವು ಸುಮಾರು ಒಂದು 20 ಇಲಾಖೆಗಳಲ್ಲಿ ಕೂಡ ಇವತ್ತು ಕೊಟ್ಟಿದ್ವಿ. ಸ್ಕೀಮ್ಗಳು ನಮ್ಮ ಸೋಮಶೇಖರ್ ಹೇಳ್ತಾ ಇದ್ರು, ನಮ್ಮ ಸೆಕ್ರೆಟರಿ ಅವರು, ಬಹಳ ಸ್ಕೀಮ್ಗಳಿಂದ ಗೌರ್ಮೆಂಟ್ನಲ್ಲಿ ನೀವು ಉಪಯೋಗಿಸ್ಕೊಳ್ಳೋದಾದ್ರೆ ಆ ಸ್ಕೀಮುಗಳಲ್ಲಿ ನಾವು ಆಯ್ಕೆ ಮಾಡಿಕೊಂಡ್ರೆ ಇಂಥ ಬಯಲುಸೀಮೆ ಪ್ರದೇಶಗಳಲ್ಲಿ ನಿಜವಾಗ್ಲೂ ಕೂಡ ನಮ್ಗೆ ಒಳ್ಳೇದಾಗುತ್ತೆ. ಅದನ್ನು ಯಾರು ಕೇಳಲ್ಲ. ಅರ್ಜೆಂಟಾಗಿ ನಮ್ಗೆ ಏನಾದರೂ ಫಲಾನುಭವಿ ಆಯ್ಕೆ ಮಾಡಿದ್ರೆ ಅದು ತಗೊಂಡು ಮಾರಾಟ ಮಾಡಕ್ಕೆ ನಿಂತುಬಿಟ್ಟಿದೆ. ನಾವಿಲ್ಲಿ ಉದಾಹರಣೆಗೆ ಕೋಳಿ ಮ್ಯಾಕೆಗಳನ್ನು ಫಲಾನುಭವಿಗಳು ಆಯ್ಕೆ ಮಾಡಿ ಕೊಡ್ತಾ ಇದ್ದೇವೆ ನಾವು. ಮ್ಯಾಕೆ ಫಲಾನುಭವಿನ ಆಯ್ಕೆ ಮಾಡಿದ್ರೆ, ಕಾರ್ತಿಕ್ ಅವರೇ, ಫಲಾನುಭವಿನ ಆಯ್ಕೆ ಮಾಡಿ ಇಂಥವ್ನು ಕರ್ಕೊಂಡು ಬಾರೆ, ಅವ್ರಿಗೆ ಮ್ಯಾಕೆ ಎತ್ತು ಕೊಡ್ತೀನಿ ಅಂತ ಹೇಳಿ ಸಣ್ಣ ಜಿಲ್ಲೆಯಲ್ಲಿ MLA ಆದಮೇಲೆ ಅವರು ADC ಆಗಿದ್ರು. ಮತ್ತೆ ನಾನು vijayanagaraದಲ್ಲಿ MLA ಆದಮೇಲೆ ಮತ್ತೆ ಅವರು DC ಕೂಡ ಆಗಿ ಕೆಲಸ ನಿರ್ವಹಿಸಿದ್ರು. ಹೀಗಾಗಿ ಯಾವ ಅಧಿಕಾರಿಗಳು ಕೂಡ ಎಷ್ಟೇ ದೂರದಲ್ಲಿದ್ದರೂ ಕೂಡ ಬಹಳ ಹತ್ತಿರದಲ್ಲಿರ್ತಕ್ಕಂಥ ಒಂದು ಸಂಬಂಧ ನನಗೆ. ಯಾಕಂದ್ರೆ ನಾನು ಬಹಳ ದಿವಸದಿಂದ MLA ಆಗ್ಬಿಟ್ಟಿದ್ದೀನಿ. 7 ಸಾರಿ ಗೆದ್ದಿದ್ದಾರೆ, 30 ವರ್ಷದಿಂದ MLA ಆಗಿದ್ದಾರೆ. ಎಷ್ಟು ಜನ ಸಂಕಟ ಪಡ್ತಾರೋ, ಎಷ್ಟು ಜನ ಸಂತೋಷ ಪಡ್ತಾರೋ. ಸಂಕಟ ಪಟ್ಟವರು ಸತ್ತೋಗ್ಬಿಟ್ರು, ಸಂತೋಷ ಪಡೋರೆಲ್ಲ ಬದುಕೇ ಇಲ್ಲ. ಹೀಗಾಗಿ ಇಲ್ಲಿ ಎಷ್ಟು ಸಾರಿ ಗೆಲ್ತೀರಿ ಸರ್ ನೀವು ಅಂತ ನನಗೆ ಕೇಳ್ತಕ್ಕಂಥ ಪ್ರಶ್ನೆಗಳು ಬಂದು, ಜನದ ಆಶೀರ್ವಾದ, ಅಭಿಮಾನ, ಪ್ರೀತಿ, ವಿಶ್ವಾಸ ನಮ್ಮ ಮೇಲೆ ಇರೋರು ಕೂಡ ನಾವು MLAಗಳಾಗಿ ಇರ್ತೀವಿ. ಆದರೆ ಯಾವ ಊರಿಗೆ ಹೋಗಿ MLA ಆಗ್ತೀರಲ್ರಿ ನೀವು? Molakalmuru ಬಿಟ್ಟು ballariಗೆ ಹೋದ್ರೆ ಅಲ್ಲಿ MLA, ಅಲ್ಲಿ ಬಿಟ್ಟು ಕೂಡ್ಲಿಗೆ ಬಂದ್ರೆ ಅಲ್ಲಿ MLA. ನಾನು ಹೇಳಿದ ಹಿಂದೆ ನನಗೆ ಟಿಕೆಟ್ ಕೊಟ್ಟರೆ ಸೌತ್ ಆಫ್ರಿಕಾ ಕೂಡ ಹೋಗ್ತೀನಂತೆ. ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರಣೆ. ಮೊನ್ನೆ ನಮ್ಮ ವಿಧಾನಸೌಧದಲ್ಲಿ ಹೇಳಿದ್ರು ನಮ್ಮ ಸ್ನೇಹಿತರುಗಳು ಕೆಲವರು, ನನಗೆ ಸಿಗ್ತಾ ಈ ವ್ಯವಸ್ಥೆನೆಲ್ಲ ಬಹಳ ದಿವಸದಿಂದ ನಡೀತಾ ಇತ್ತು. ಸುಮಾರು 94, 95ನೇ ಇಸ್ವಿಯಲ್ಲಿ ಅಸೆಂಬ್ಲಿ ನಾವು ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ಅಂದಿನ JH ಪಾಟೀಲ್ರು, ಜನಗಳು ನೇರವಾಗಿ ಅಧಿಕಾರಿಗಳು ನೋಡಬೇಕು, ಅಧಿಕಾರಿಗಳು ಜನ ನೋಡಬೇಕು. ಅವರು ಸಮಸ್ಯೆಗಳೇನಿದ್ರು ಕೂಡ ಜನಗಳ ಮಧ್ಯದಲ್ಲಿ, ಅಧಿಕಾರಿಗಳ ಮಧ್ಯದಲ್ಲೇ ಬಗೆಹರಿಸ್ಕೊಳ್ಳುವಂಥ ವ್ಯವಸ್ಥೆಗಳಿದಾಗಬೇಕು ಅನ್ನೋ ಒಂದು ಮೂಲ ಕಾರಣದಿಂದ ಸಾಂಪ್ರದಾಯಿಕವಾಗಿ ನಾವೆಲ್ಲ ಜಿಲ್ಲೆಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಮತ್ತು ಬಹುಸಂಖ್ಯೆ ಉಳ್ಳಂಥ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಕೂಡ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗ ಸುಮಾರು ಒಂದು 5-6 ತಿಂಗಳ ಕೆಳಗಡೆ ಜಿಲ್ಲಾಧಿಕಾರಿಗಳು ದಿವ್ಯಾ ಪ್ರಭು ಅವರ ನೇತೃತ್ವದಲ್ಲಿ ನಾವು molakalmuruನಲ್ಲಿ ಕೂಡ ಒಂದು ಕಾರ್ಯಕ್ರಮ ಮಾಡಿದ್ವಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ, ಜನಕ್ಕೆ ನೇರವಾಗಿ ಸ್ಪಂದಿಸ್ತಕ್ಕಂಥ ಒಂದು ಕಾರ್ಯಕ್ರಮ.